ಇಲ್ಲಿ ಐದು ಇಪ್ಪತ್ತು ಕೊಡ್ರನ ಅಲ್ಲಿ ಒಂದು ಆರು ಇಪ್ಪತ್ತು ಹಂಗೆ ಓಕೆ ನೋಡವ. ಮಂದಿಯವ್ರ ಅಮಾಸಿಗೆ ಹೊಂಟಿ ತಳಕರತಿ ಎದ್ದು ಮೈ ತೊಕೊಂಡು ಟೈಮ್ ಆಗೈತಾರೆ, ಹೋಗ್ಬೇಕೀಗ ಗುಡಿಗೆ. ಬಂದ ಟೈಮ್ ಅದಾಗಿ ಏಳುವರೆ ಹೊಟ್ಟತಿ ಊರಾಗ ಬಂದ್ರು ವಾಪಸ್. ಕ್ಯಾಚ್ ಮಾಡ್ತಾನೆ ಒಂದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಹೋಗ್ತಾನೆ, ಇಲ್ಲಾಂದ್ರೆ ಯಾರಿಗಾರು ಹೇಳ್ತಾನೆ ಕರ್ಕೊಂಡು ಹೋರಪ್ಪ ಮತ್ತೆ ಅಂತಂದು. ಏನ್ ಮಾಡಕ್ ಮತ್ತೆ ಮನೆದೇವ್ರು ಕಲ್ಲದೇವಪುರಕ್ಕೆ ಹೊಂಟಿನ ಮರ. ತಂಡೆ ತಂಡೆ ಅಕ್ಕೆ ಜಡಿತೈತೆ. ಐದುವರೆಗೆ ಬಿಟ್ಟಿದ್ದು ಆರೂವರೆಗೆ ಬಂದೈತಿ. ಬೆಳಗ್ಗೆಲ್ಲ ಐದು ಇಪ್ಪತ್ತಕ್ಕೆ ಬಿಟ್ಟಿದ್ದೆ, ಇಲ್ಲಿ ಬರತ್ತಿಗೆ ಆರು ಮುಕ್ಕಾಲಾಗೋಯ್ತು. ದೇವಸ್ಥಾನದಾಗ ಸ್ವಲ್ಪ ಅಭಿಷೇಕ ಆಗೋದು ಲೇಟ್ ಆಗ್ಬಿಡ್ತಾ, ಹಂಗಾಗಿ ಹಣ್ಣಕ್ಕಾಯಿ ಇವಾಗ ಮಾಡ್ಸ್ಕೊಂಡು ಹೊರಗೆ ಬಂದೀನಿ. ಈಗ ಊರಕ್ಕೆ ಹೋಗ್ಬೇಕು, ಏನೋ ಕೆಲ್ಸಕ್ಕೆ ಹೋಗ್ಬೇಕು. ಟೈಮ್ ಏಳು ಹತ್ತಾತು, ಊರಕ್ಕೆ ಹೋಗ್ತಿಗೆ ಎಂಟು ಗಂಟೆ ಆದ್ರೆ ಟೈಮ್ ಆಗತ್ತೆ. ನಡಿಯಪ್ಪ ಹೋಗೋಣ. ಆ ನಾನು ಭಾಳ ಟ್ರೈ ಮಾಡಿದೆ ಎಂಟು ಗಂಟೆ ಊರಕ್ಕೆ ಬರಕಂತ, ಅದು ಕೆಲಸ ಆಗ್ಲಿಲ್ಲ. ಅದು ಎಷ್ಟು ಟ್ರೈ ಮಾಡಿದ್ರೆ ಎಂಟು ಗಂಟೆ ಸೊಕ್ಕೆಗೆ ಬಂದೆ. ಅವ್ರಲ್ಲೇ ಎಂಟು ಗಂಟೆಗೆ ಅಲ್ಲಿ ಅರಸೀಕೆರೆಗೆ ಅದಾರ ಅವರಲ್ಲೇ. ಮತ್ತು ನಾನೇನು ಹೋಗೋದಾಗಲ್ಲ ಅಂದು ಹೊಲಕಾರ ಹೋಗ್ಬಾರ ಅಂತ ಬಂದು ನೋಡು. ಹೂವು ಹರ್ಕೊಂಡು ಹೋಗೋಣ, ನೀನಲ್ಲಿ ಹರಿಯಕೈತಿ ಅಲ್ಲ ಅಲ್ಲಿ, ನಿನ್ನ ಮುಗ್ಸೇ ಬಿಟ್ಟು.
ಐತೆ.
ನಮ್ಮ ಮಮ್ಮಿ ಅಲ್ಲೇ ಹರಿಯಕೈತೈತೆ ಅಲ್ಲಿ, ಅಲ್ಲೇ ಮುಗ್ಸೇ ಬಿಟ್ಟೈತಿ. ಇನ್ನೊಂದು ಅರ್ಧ ಕೆ ಜಿ ಅರ್ಧ ಕೆ ಜಿ ಇದ್ವಂಗಲ್ಲ ಅಷ್ಟೇ.
ಎಲ್ಲಿ ನಾನು ನಾಲ್ಕು ಸಲ ಆಯ್ತಲ್ಲ ಪಾಯಿ ಕಡೆಗೆ ಈಗ ಎರಡು ಸಲ ಅಂತ ಬಂದಿದ್ದೆ.
ಹೌದೇನು?
ಹ್ಞೂ.
ಇನ್ನೊಂದು ಎರಡು ಸಲ ಹರಿಯಾಕ ಹಂಗಾರೆ.
ಹ್ಞೂ.
ಇವು ನಾಲ್ಕು ಸಲ ಅದಾವ, ಅವನು ಹರಿಯಕೈತಿ. ಕನಕಾಂಬ್ರಿ ಅಲ್ಲಿಗಂತ ಕೆಲ್ಸಕ್ಕೆ ಹೋಗಲ್ಲ, ಇದ್ದವ್ರ ಮಾಡೋಕ್ಕಲ್ಲ. ಮತ್ತೆ ಬೆಳಗ್ಗೆ ಟೈಮ್ ಆಗಿರೋದ್ರಿಂದ ಕೆಲ್ಸಕ್ಕಂತೂ ಹೋಗ್ಲಿಲ್ಲ. ಇಲ್ಲಿ ಹೊಲ್ದಾಗ ಹೂವಾರ ಹರಿಯಕತ್ತೀನಿ, ಹೂವು ಹರಿದೆ ಹರಿಯಕತ್ತೀನಲ್ಲ, ಅಲ್ಲಿ ಹರ್ದಿನಿ. ಅಲ್ಲಿ ಇಲ್ಲಿ ಅದ ಒಂದು ನಾನ್ನೂರು ಗ್ರಾಮ್ ಹಾಕವಂಗ ಹೋಗಿ ಕೊಡಕ್ಕಷ್ಟೆ. ನಡಿಯಪ್ಪೋ, ನಡ್ರಿ ನಡ್ರಿ, ಹೂವು ಕೊಟ್ಟು ಬರಕ್ಕೆ.